ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಕಂದಾಯ ಸಚಿವರು, ಕಂದಾಯ ನಿರೀಕ್ಷಕರು 2003-14ರಲ್ಲಿ ಅಳತೆ ಮಾಡಿ ಕಲ್ಕಂಬ ಹಾಕಿ ಬೋರ್ಡ್ ಹಾಕಿರ್ತಾರೆ. ಇದು ಹಾಸ್ಟೆಲ್ಗೆ ಬಿಟ್ಟಂಥ ಜಾಗ ಅಂತೇಳಿ 20 ಗುಂಟೆ ಜಾಗವನ್ನು ಬೋರ್ಡ್ ಹಾಕಿರ್ತಾರೆ. ಅಂದಿನ ಮಾಲೀಕರು ಮತ್ತೆ ಮಾಲೀಕರಾದಂಥ ಸರ್ವೆ ನಂಬರ್ 44 ಮಾಲೀಕರು ಆ ಬೋರ್ಡು ಆ ಜಾಗವನ್ನು ಕಬ್ಜೆ ಮಾಡಿ ಬೇರೆಯವರಿಗೆ ಮಾರಾಟ ಮಾಡಿರ್ತಾರೆ. ಈಗ ಮಾರಾಟ ಮಾಡಿದಂಥ, ಈ ಖರೀದಿ ಮಾಡಿದಂಥ ಅಜಯ್ ಬಿಚ್ಚಾಲಿ ತಂದೆ ಬಿಚ್ಚಾಲಿ ಮಲ್ಲಿಕಾರ್ಜುನ್ ಬಿಚ್ಚಾಲಿ ಅವರು 1.5 ಕೋಟಿ ರೂಪಾಯಿ ಆಸ್ತಿ ಖರೀದಿ ಮಾಡಿರ್ತಾರೆ. ಅದು ನಮ್ಮ ಸರ್ಕಾರಿ ಕೊಟ್ಟಂಥ ಹಾಸ್ಟೆಲ್ ಜಾಗ. ಅದು ಬಡ ಮಕ್ಕಳು ಓದಂಥ ದಲಿತರಿಗಾಗಿ ಜಾಗ ಮೀಸಲಾತಿದ್ದಂಥ ಜಾಗವನ್ನು ಬೇರೆ ವ್ಯಕ್ತಿಗಳು ಕಬಳಿಸುತ್ತಾರೆ. ಆದರೆ ಮಾನ್ಯ ತಹಸೀಲ್ದಾರಿಗೂ ಮನವಿ ಕೊಟ್ಟೆ, ಎ ಸಿರಿಗೆ ಮನವಿ ಪತ್ರ ಕೊಟ್ಟೆ, ಡಿ ಸಿರಿಗೆ ಮನವಿ ಪತ್ರ ಕೊಟ್ಟರೆ ಎ ಸಿ ಡಿ ಸಿ ಕಲ್ತು ಮಾನ್ಯ ತಹಸೀಲ್ದಾರಿಗೆ ಹೇಳ್ತಾರೆ, ಅದು ಏನು ನೋಡ್ಕೊಳ್ಳಿ, ಅದು ಏನಾಯ್ತು ಅಂತೇಳಿ ಅಲ್ಲಿಂದ ಒಂದು ವರದಿ ಮಾಡ್ತಾರೆ ತಹಸೀಲ್ದಾರಿಗೆ. ಇವು ತಹಸೀಲ್ದಾರ್ ಮುಖಾಂತರ ನಾನು ಹೋದಾಗ ಕೇಳಿದಾಗ, ಇಲ್ಲ ನಾನು ಸರ್ವೆ ಮಾಡ್ತೀನಿ, ನಾನು ಸರ್ವೆ ಮಾಡಿಲ್ಲ, ಆ ಸರ್ವೆ ಮಾಡಿದ್ಮೇಲೆ ನಾನು ಅದು 53 ಬರುತ್ತೋ ಏನು 44ರ ಬರ್ತತ್ತೋ ಅಂತೇಳಿ ಉತ್ತರ ಹೇಳ್ತಾರೆ. ಆಮೇಲೆ ಇನ್ನು ಅವತ್ತಿನ 2003-4ರಲ್ಲಿ ಮೊನ್ನೆ ಲಲಿತಾರಾಣಿ ಶಾಸಕರಿದ್ದರು, ವಿಧಾನ ಪರಿಷತ್ ಸದಸ್ಯರಿದ್ದಂಥ HR G Srinath ಅವರು ಆ ಹಾಸ್ಟೆಲ್ ಉದ್ಘಾಟನೆ ಮಾಡಿರ್ತಾರೆ.
ಶ್ರೀರಂಗದೇವರಾಯರು MLA ಇದ್ದ.
MLA.
ಲಲಿತಾರಾಣಿ ಅಂತಲ್ಲಿ ಅವಸರ ಮಾಡ್ಕೋಬೇಡ, ಕರೆಕ್ಟ್ ಹೇಳು.
ಶ್ರೀರಂಗ ದೇವರಾಯ ಅವರು MLA ಆಗಿರ್ತಾರೆ. MLA ಇದ್ದಾಗ MLC HR Srinath ಇರ್ತಾರೆ ಹಾಗೂ ZP ಮೆಂಬರ್ಗಳು ಇರ್ತಾರೆ. ಅಕ್ಕಪಕ್ಕದಲ್ಲಿ ಇರುವಂಥ ಗ್ರಾಮ ಪಂಚಾಯತ್, ಸಂಗಾಪುರ ಪಂಚಾಯತಿ ಅಧ್ಯಕ್ಷರ, ಸದಸ್ಯರ ಸಮ್ಮುಖದಲ್ಲಿ ಅದು ಉದ್ಘಾಟನೆ ಆಗಿರ್ತದೆ. ಅಂದಿನ ಇಲ್ಲಿವರೆಗೂ ನಾನು ಸುಮಾರು ಈಗ ಸಾಯಿನಗರಲ್ಲಿ ನಾನು ಹೋಗಿ ಒಂದು 3-4 ತಿಂಗಳಾಯಿತು, ನನ್ನ ಗಮನಕ್ಕೆ ಬಂತು. ಈಗ ನಾನು ಒಂದು ಸ್ಟಡಿ ಮಾಡಿದೆ, ದಾಖಲೆಗಳೆಲ್ಲ ತೆಗೆದ್ನೆ. ತೆಗೆದಾನೆ ಮಾನ್ಯ ತಹಸೀಲ್ದಾರ್ಗೆ ಹೋಗಿ ತಿಳಿಸಿದಾಗ ಆ ತಹಸೀಲ್ದಾರು ಇಲ್ಲ, ಹಿಂದೆ ಇದ್ದಂಥ ತಹಸೀಲ್ದಾರ್ಗೂ ಮಂಜುನಾಥ್ ಅಂತೇಳಿ ತಹಸೀಲ್ದಾರ್ ಇದ್ದರು. ಆ ತಹಸೀಲ್ದಾರ್ಗೆ ಹೇಳಿದ್ರು, ಇಲ್ಲ ಅದು ಕೋರ್ಟ್ನಲ್ಲಿದೆ, ಆ ಕೋರ್ಟ್ನಲ್ಲಿರೋವರೆಗೆ ನಾನು ಏನು ಮಾಡೋಕ್ಕೆ ಬರಲ್ಲ ಶಿವ ಅಂತ ಕೋರ್ಟ್ನಲ್ಲಿ ಹೇಳ್ತಾರೆ. ಒಂದು ತಹಸೀಲ್ದಾರ್ ತಿಳುವಳಿಕೆ ಪತ್ರ ಕೊಡ್ತಾರೆ, ಇಲ್ಲ ಇದು ಚುನಾವಣೆ ಐತಿ, MLA ಚುನಾವಣೆ ಐತಿ, ಈ ಚುನಾವಣೆ ಮುಗಿದ ನಂತರ ನಾನು ಸರ್ವೆ ಮಾಡ್ತೀನಿ ಅಂತೇಳಿ. ಯಾವಾಗ 25/4/2023 ಕೊಡ್ತಾರೆ ತಿಳುವಳಿಕೆ ಪತ್ರ ಕೊಡ್ತಾರೆ. ಮಾನ್ಯ ತಹಸೀಲ್ದಾರ್ ಕೊಡ್ತಾರೆ. ಯಾರಿಗೆ? ಅಜಯ್ ಬಿಚ್ಚಾಲಿ ಕೊಡ್ತಾರೆ. ಅಜಯ್ ಬಿಚ್ಚಾಲಿಗೆ ಮಲ್ಲಿಕಾರ್ಜುನಿಗೆ ಕೊಡ್ತಾರೆ. ಕೊಟ್ಟಾಗ ಅಲ್ಲಿ ಚುನಾವಣೆ, MLA ಚುನಾವಣೆ ಮುಗೀತು, MP ಚುನಾವಣೆ ಮುಗೀತು, ಶಿಕ್ಷಣ
ಪರಿಷತ್.
ಕ್ರಮ ತಗೊಂತೀವಿ. ಅಲ್ಲಿ ಈಗ ಸದ್ಯ ಮಾನ್ಯ ತಹಸೀಲ್ದಾರ್ ಸಾಹೇಬರು ಸರ್ವೆ ನಂಬರ್ 44 ಕೊಟ್ಟ ಅವ್ರು ಕೊಟ್ಟು 15-20 ದಿನ ಆಯ್ತು ಒಂದು ಅರ್ಜಿ ಕೊಟ್ಟು. ನಾಳೆ ನಾಡಿನಲ್ಲಿ ಪಕ್ಕದಲ್ಲಿದ್ದಂಥ ಒಬ್ಬ ಮಾಲೀಕರು ಡೆಮೊಲಿಷನ್ ಮಾಡ್ತಿದ್ದಾರೆ, ನಾಳೆನೇ ಮಾಡ್ತಿದ್ದಾರೆ. ಸರ್ಕಾರಿ ಆಸ್ತಿ ಸರ್, ಸರ್ಕಾರಿ ಆಸ್ತಿ ಉಳಿಸ್ಕೊಡ್ರಿ, ನಮ್ಮ ಮಕ್ಕಳಿಗೆ ಓದಕ್ಕೆ ಒಂದು ಒಳ್ಳೇದಾಗ್ತತಿ, ನಾಳೆ ನಿಮ್ಮ ಹೆಸರು ಬರ್ತದೆ. ಏ ಸರ್ಕಾರಿ ಜಾಗ ನಾನು ಎಲ್ಲೇನಿದ್ರು ಒಂದು ಗುಂಟೆನೂ ಬಿಡಲ್ಲ ಅಂತ ಸುಮ್ಮನೆ ಹೇಳ್ತಾರೆ. ಇವತ್ತು ಯಾವುದೇ ರೀತಿ ಗಂಗಾವತಿಯಲ್ಲಿ ಹಿಂದೆ ತಹಸೀಲ್ದಾರ್ ಆಯ್ತು, ಈ ತಹಸೀಲ್ದಾರ್ ಆಯ್ತು, ನಾನು 2003-4ರಿಂದ ನೋಡ್ತಾ ಇದ್ದೀನಿ, ಒಬ್ಬ ತಹಸೀಲ್ದಾರ್ ಒಂದು ಗುಂಟೆ ಜಾಗ ಎಲ್ಲಿ ಕಬ್ಜೆ ಮಾಡಿದ್ದು ನೋಡಿಲ್ಲ. ಸರ್ಕಾರಿ ಆಸ್ತಿ, ಸರ್ಕಾರಿ ಆಸ್ತಿಗಳು ಯಾಕಂದ್ರೆ ಎಲ್ಲ ಪ್ರೈವೇಟ್ ಜಾಗ ಬಾಡಿಗೆ ಕಟ್ತಿದ್ದಾರೆ. ಗಂಗಾವತಿಯಲ್ಲಿ ಸರ್ಕಾರಿ ಜಾಗ ಸಾಕಷ್ಟು ಇದೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ 2 ಕೋಟಿ ರೂಪಾಯಿ ಅಂಬೇಡ್ಕರ್ ಭವನ ಬಿಡುಗಡೆ ಆದರೂ ಕೂಡ ಇನ್ನೂವರೆಗೆ ಒಂದು 10 ಗುಂಟೆ ಜಾಗ ಹುಡುಕೊಟ್ಟಿಲ್ಲ. ಯಾಕಂದ್ರೆ ತಹಸೀಲ್ದಾರು ಅಂತಂಥ ಮಹಾಪುರುಷಗಳದಾರೆ. ಯಾಕಂದ್ರೆ ತಹಸೀಲ್ದಾರ್ಗಳು ನಮ್ಮನ್ನ ದಲಿತರಿಗೆ ಕೀಳಾಗಿ ನೋಡ್ತಾರಂದ್ರೆ ಇವ್ರು ಯಾರು ಕೇಳಲ್ಲಪ್ಪ, ಇವ್ರು ಒಳಪ್ಪ ಒಂದು ಆಗಿಬಿಡ್ತಾರಂತ ನೋಡ್ತಾರೆ. 30ನೇ ತಾರೀಕುವರೆಗೆ ಟೈಮ್ ಕೊಟ್ಟಿದ್ದೀವಿ ತಹಸೀಲ್ದಾರಿಗೆ. ಈ ತಿಂಗಳ 30ನೇ ತಾರೀಕುವರೆಗೆ ಟೈಮ್ ಕೊಟ್ಟಿದ್ದೀವಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ. ಸರ್, ಅದು ಸರ್ವೆ ಮಾಡಿ 44ರ ಬರುತ್ತೋ 53ರ ಬರುತ್ತೋ ಒಂದು ಸರ್ವೆ ಮಾಡಿ ನಮಗೆ ರಿಪೋರ್ಟ್ ಕೊಡ್ರಿ. ಅದು ಹಾಸ್ಟೆಲ್ ಜಾಗಕ್ಕೆ ಮೀಸಲಾಗಿರ್ತಂಥ ಜಾಗ ನಮಗೆ ಬರ್ತತ್ತೋ ಬರೋ ಒಂದು ಮಾಹಿತಿ ಕೊಡೋದ್ರೆ ನೋಡೋಣ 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 ಅಂತೇಳಿ ಉತ್ತರ ಕೊಡ್ತೀನಿ. ನಾಳೆ 30ನೇ ತಾರೀಕುವರೆಗೆ ಕಾಯ್ತೀವಿ ನಾವು. AC ಅವರಿಗೆ ಆಯಿತು, ಮಾನ್ಯ DC ಅವರಿಗೆ ಆಯಿತು, ಮಾನ್ಯ ತಹಸೀಲ್ದಾರಿಗೆ ಆಯಿತು. 30ನೇ ತಾರೀಕು ಆದಮೇಲೆ ನಾವು ಅಲ್ಲಿ ಟೆಂಟ್ ಹಾಕ್ತೀವಿ, ನಮ್ಮ ಸಂಘಟನೆ ಮುಖಾಂತರ ಟೆಂಟ್ ಹಾಕ್ತೀವಿ. ನಮಗೆ ಹಾಸ್ಟೆಲ್ ಜಾಗ ಸಿಗೋವರೆಗೂ ನಾವು ಅಲ್ಲಿಂದ ಎದ್ದೇಳೋದಿಲ್ಲ.
ಈಗ ಆಲ್ರೆಡಿ.